ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ.
ಅಣ್ಣ ನಮಸ್ತೆ, ಹೇಳಿ ಅಣ್ಣ.
ಇದೊಂದು ಈಕೋ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಅಣ್ಣ, ಕಳ್ಸ್ಕೊಟ್ಟಿದ್ದೀನಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಅಣ್ಣ, ಎರಡು ಸಾವಿರದ ಹನ್ನೊಂದರ ಮಾಡಲು ಅಣ್ಣ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಅಣ್ಣ, ನಾಲ್ಕನೇ ಓನರ್ಲಿ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅಣ್ಣ, ಎಪ್ಪತ್ತೆರಡು ಸಾವಿರ ಓಡೈತೆ.
ಇಪ್ಪತ್ತೆರಡು ಸಾವಿರ ಹೊಡೆಯುತ್ತೆ.
ಹ್ಞೂ ಅಣ್ಣ.
ಟೈರ್ ಕಂಡೀಷನ್?
ಟೈರ್ ಅಣ್ಣ ಎಲ್ಲ ಚೆನ್ನಾಗಿವೆ ಅಣ್ಣ.
ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ಅಣ್ಣ.
ಸಿ ಎನ್ ಜಿ ಫಿಟ್ಟಿಂಗ್ ಇದೆಯಾ ಗಾಡಿ?
ಸಿ ಎನ್ ಜಿಲ್ಲ ಅಣ್ಣ, ಪ್ಯೂರ್ ಪೆಟ್ರೋಲ್ ಐತೆ ಅಣ್ಣ.
ಪೆಟ್ರೋಲ್ ಅಷ್ಟೇ?
ಹ್ಞೂ ಅಣ್ಣ.
ಎಷ್ಟು ಬರುತ್ತೆ ಮೈಲೇಜ್ ಪೆಟ್ರೋಲ್ ಇದು?
ಅಣ್ಣ, ಹದಿನೇಳು ಹದಿನೆಂಟು ಬರ್ತೈತೆ ಅಣ್ಣ.
ಒಂದು ಎಷ್ಟು ಬರುತ್ತೆ?
ಹ್ಞೂ ಅಣ್ಣ.
ಸೀಟಿಂಗ್ ಗಾಡಿದು ಫೈವ್ ಸೀಟ್ರಾ?
ಹಾಂ, ಸೆವೆನ್ ಸೀಟ್ರ್ ಅಣ್ಣ.
ಸೆವೆನ್ ಸೀಟರ್ ಗಾಡಿ.
ಹ್ಞೂ ಅಣ್ಣ.
ಇದು ಫೀಚರ್ಸ್ ಏನು ಬರಲ್ಲ ಅಲ್ಲ ಗಾಡಿ?
ಫ್ಯೂಚರ್ಸ್ ಅಣ್ಣ, ಎ ಸಿ ಐತೆ ಅಣ್ಣ. ಪವರ್ ಸ್ಟೇರಿಂಗ್ ಐತೆ ಅಣ್ಣ.
ಎ ಸಿ ಬರುತ್ತೆ. A C power steering.
ಹ್ಞೂ ಅಣ್ಣ.
Seven seater vehicle.
ಹ್ಞೂ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅಣ್ಣ ಎಪ್ಪತ್ತೆರಡು ಸಾವಿರ ಓಡೈತೆ ಅಣ್ಣ.
ಎಪ್ಪತ್ತೆರಡು ಆಯ್ತಲ್ಲ?
ಹಾಂ, ಎಪ್ಪತ್ತೆರಡು ಓಡೈತೆ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಮೂಲಿ ಒಳಗಡೆ ಸೀಟ್ ಕುಷನ್ ಗಿಷನ್ ಎಲ್ಲ ಚೆನ್ನಾಗೈತೆ ಅಣ್ಣ.
ಹ್ಞೂ.
ರೈನ್ ಗಾಡಿ ಗಿನ್ ಗಾಡಿ ಎಲ್ಲ ಐತೆ.
ಲೊಕೇಶನ್ ಗಾಡಿ ಇರೋದು?
ಅಣ್ಣ, ಮೈಸೂರು ಹೆಬ್ಬಾಳು.
ಮೈಸೂರು ಹೆಬ್ಬಾಳು.
ಹ್ಞೂ ಅಣ್ಣ.
ಎಷ್ಟು ಹೇಳ್ತಾರೆ ಗಾಡಿ ರೇಟು?
ಅಣ್ಣ, ಮೂರು ಲಕ್ಷ.
ಮೂರು ಲಕ್ಷ ಹೇಳ್ತಾ ಇದ್ದೀರಾ?
ಹ್ಞೂ ಅಣ್ಣ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಅಣ್ಣ, ಫುಲ್ ಕ್ಯಾಶಲ್ಲಿ ಐತೆ.
ಲೋನ್ ಯಾವುದಿಲ್ಲ.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಎರಡು ಎಪ್ಪತ್ತು ಎಂಬತ್ತು.
ಎರಡು ಎಪ್ಪತ್ತೆರಡು ಎಂಬತ್ತು ಮಾಡಿಕೊಡ್ತೀರಾ?
ಹ್ಞೂ ಅಣ್ಣ.
ಎರಡು ಸಾವಿರದ ಎಷ್ಟಿದ್ರೆ ಮಾಡಲು?
ಎರಡು ಸಾವಿರ ಹನ್ನೊಂದರ ಮಾಡಲು ಅಣ್ಣ.
ಹನ್ನೊಂದರ ಮಾಡಲು. ಓನರು?
ಹಾಂ, ಮೂರನೇ ಓನರ್ಲಿ ಐತೆ ಅಣ್ಣ.
ಮೂರು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಮೈಸೂರು ಹೆಬ್ಬಾಳಲ್ಲ?
ಹ್ಞೂ ಅಣ್ಣ.
ಟೈರ್ ಎಲ್ಲ ಹೊಸ್ದಾಗಿ ಹಾಕ್ಸಿದ್ದೀರಾ?
ಟೈರೆಲ್ಲ ಹ್ಞೂ ಚೆನ್ನಾಗೈತೆ ಅಣ್ಣ, ಎಂಬತ್ತು ಪರ್ಸೆಂಟ್ ಐತೆ ಅಣ್ಣ.
ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ದೀರಾ?
ಹ್ಞೂ ಅಣ್ಣ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಇಲ್ಲ ಅಣ್ಣ, ಏನಿಲ್ಲ ಅಣ್ಣ.
ಏನಿಲ್ಲ.
ಏನಿಲ್ಲ ಅಣ್ಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಅಣ್ಣ, ಮಾಡಿ ಅಣ್ಣ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಮಾಡಿಕೊಡ್ತೀನಿ ಅಣ್ಣ, ಮಾಡಿಕೊಡ್ತೀನಿ.
Thank you.